ಆ ನಿಗೂಢ ವ್ಯಕ್ತಿಯನ್ನ ಇನ್ನಷ್ಟು ವಿಚಾರಣೆ ಮಾಡಿದ್ದೇ ಆದ್ರೆ ಆತ ಹೇಳುವಂತಹ ಮಾಹಿತಿಯ ಆಧಾರದ ಮೇಲೆ ಇಡೀ ಈ ಪ್ರಕರಣ ನಿಂತಿರೋದ್ರಿಂದಾಗಿ, ಇಡೀ ಈ ಪ್ರಕರಣದ ತಿಳು ತಿರುಳಿರೋದೇ ಆ ವ್ಯಕ್ತಿಯ ಹೇಳಿಕೆಯ ಮೇಲೆ ಇರೋದ್ರಿಂದಾಗಿ ಇವತ್ತು ಆತನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಇವತ್ತು SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರು ಆಗಮಿಸ್ತಾರೆ ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. SIT ಮುಖ್ಯಸ್ಥ Pranav Mohanty pin to pin ತನಿಖಾ ವರದಿಯನ್ನ ಡಿಜಿಐಜಿಪಿಗೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಮಂಗಳೂರಿಗೆ SIT ಮುಖ್ಯಸ್ಥರು ಆಗಮಿಸ್ತಾರೆ. ಖುದ್ದು ಮೊಹಂತಿಯಿಂದ ನಿಗೂಢ ವ್ಯಕ್ತಿಯ ವಿಚಾರಣೆ ಇವತ್ತು ನಡೆಯುತ್ತೆ. ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ SIT ಕಚೇರಿ. ಕೆಲವೇ ಕ್ಷಣಗಳಲ್ಲಿ SIT ಕಚೇರಿಗೆ ಮೊಹಾಂತಿ ಆಗಮಿಸ್ತಾರೆ. ಅನುಚೇತರಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಪ್ರಣವ್ ಮೊಹಾಂತಿ. ಕೆಲವೇ ಹೊತ್ತಿನಲ್ಲಿ ಅವರು ಆಗಮಿಸ್ತಾರೆ. ನಿಗೂಢ ವ್ಯಕ್ತಿಯ ವಿಚಾರಣೆ ಇವತ್ತು SIಟಿಯ ಮುಖ್ಯಸ್ಥರಿಂದ ಆಗುತ್ತೆ. ಪ್ರಣವ್ ಮೊಹಂತಿ ಅವರು ಮಾಡ್ತಾರೆ. ಸದ್ಯಕ್ಕಂತೂ ಈ ವ್ಯಕ್ತಿ ಏನ್ ಹೇಳ್ತಾನೆ ಅದರ ಆಧಾರದ ಮೇಲೆ ಈ ತನಿಖೆಯ ದಿಕ್ಕು ನಿಂತಿದೆ. ಇವತ್ತೂ ಕೂಡ ಆತನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಎಲ್ಲೆಲ್ಲಿ ಶವವನ್ನ ಹೂತಿಟ್ಟಿದ್ದಾನೆ ಅನ್ನೋದರ ಬಗ್ಗೆ ಆತ ಮಾಹಿತಿಯನ್ನ ಬಾಯ್ಬಿಟ್ಟ ಅನ್ನೋದಾದ್ರೆ ಅಲ್ಲಿ ಹೋಗಿ ಸರ್ಚ್ ಮಾಡ್ತಾರೆ. ಅಲ್ಲಿ ಕಳೆಬರಹಗಳಿತ್ತು ಅನ್ನೋದಾದ್ರೆ ಯಾರದ್ದು ಅನ್ನೋದನ್ನ ಸರ್ಚ್ ಮಾಡ್ತಾರೆ. ಆ ವ್ಯಾಪ್ತಿಯಲ್ಲಿ ನಡೆದಂತ ಸಾವು, ಕೊಲೆ ಅದೇನೇ ಇದ್ರೂ ಕೂಡ ಅದರ ಒಂದು ಕೇಸ್ ಫೈಲ್ ಇರ್ಬೇಕಲ್ಲ, ಅದನ್ನ ಓಪನ್ ಮಾಡಿ ನೋಡ್ತಾರೆ. ಮಿಸ್ಸಿಂಗ್ ಕೇಸ್ಗಳಿದ್ರೆ ಅದರ ಒಂದು ಜಾಡು ಹಿಡಿದು ಪೊಲೀಸರು ಹೊರಡ್ತಾರೆ, SIT ಅಧಿಕಾರಿಗಳು. ಈ ಆಧಾರದ ಮೇಲೆ ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬಹುದು ಅನ್ನುವಂತ ಲೆಕ್ಕಾಚಾರ ಈಗ ಎಲ್ಲರಲ್ಲಿರೋದು. ದಿನೇಶ್ ಕಾಶಿಪಟ್ನ SIT ಕಚೇರಿಯಿಂದ ನಮ್ಮ ಜೊತೆಲಿ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಪ್ರಣವ್ ಮೊಹಂತಿ ಅವರು ಇವತ್ತೇನಾದ್ರೂ ಬಂದ್ರೆ ಆ ನಿಗೂಢ ವ್ಯಕ್ತಿಯನ್ನ ಇವತ್ತು ಅವರು ಕೂಡ ಆ ವಿಚಾರಣೆ ಮಾಡ್ತಾರ? ಆ ವ್ಯಕ್ತಿ ಹೇಳೋದೇನ್ ಹಾಗಾದ್ರೆ? ನಿನ್ನೆ ಎಂಟು ಗಂಟೆ ಆತನನ್ನ ವಿಚಾರಣೆ ಮಾಡಿದಾಗ ಆತ ಏನು ಬಾಯ್ ಬಿಟ್ಟಿದ್ದ? ಈಗ ಪೊಲೀಸರು ಆತನನ್ನ ಯಾವ ಆಯಾಮದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ? ಈ ಹೊತ್ತಿಗೆ ಏನೆಲ್ಲ ವಿವರ ಇದೆ ತಮ್ಮ ಹತ್ರ ದಿನೇಶ್ ಕಾಶಿಪಟ್ನ?
ಏನು ಎರಡನೇ ದಿನದ ವಿಚಾರಣೆಗೆ ಆ ವ್ಯಕ್ತಿ ಯಾವತ್ತೂ ಕೂಡ ಹಾಜರಾಗಿರುವಂತದ್ದು. ನಿನ್ನೆ ಸತತ ಎಂಟು ಗಂಟೆಗಳ ವಿಚಾರಣೆಯಲ್ಲಿ ಆತ ಪಾಲ್ಗೊಂಡಿದ್ದ. ಬಳಿಕ ಏಳು ಗಂಟೆ ಸುಮಾರಿಗೆ ಇಲ್ಲಿಂದ ನಿರ್ಗಮಿಸಿದ. ಇವತ್ತು ಮತ್ತೆ ಹತ್ತು ಕಾಲು ಸುಮಾರಿಗೆ ಆತ ಮಂಗಳೂರಿನ ಐಬಿಯಲ್ಲಿ ಇರುವಂತಹ SIT ಕಚೇರಿಗೆ ಆಗಮಿಸಿ ಈ ಒಂದು ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಇನ್ನೇನು ವಿಚಾರಣೆ ಆರಂಭ ಆಗುತ್ತೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಇದು ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿ ಇರುವಂತಹ ಏನು SIT ಕಚೇರಿ, ಅಂದ್ರೆ ಈ ಐಬಿ ಅನ್ನು SIT ಕಚೇರಿಯನ್ನಾಗಿ ಮಾಡಿಕೊಳ್ಳಲಾಗಿದೆ. ಇಲ್ಲಿಯೇ ಆ ವ್ಯಕ್ತಿಯ ವಿಚಾರಣೆ ನಡೀಲಿಕ್ಕೆ ಇರುವಂತದ್ದು. ನಿನ್ನೆ ಸತತ ಎಂಟು ಗಂಟೆಗಳ ವಿಚಾರಣೆ ಆಗಿತ್ತು. ಆ ಬಳಿಕ ಆತ ತೆರಳಿದ್ದ. ಇವತ್ತು ಮತ್ತೆ ಹತ್ತು ಕಾಲು ಸುಮಾರಿಗೆ ಆತ ಈ ಒಂದು ಐಬಿಗೆ ಬಂದಿರುವಂತದ್ದು. ವಿಚಾರಣೆಯನ್ನು ವಿಚಾರಣೆಗೆ ಪಾಲ್ಗೊಂಡಿರುವಂತದ್ದು. ಇವತ್ತು ಈಗ ಸದ್ಯ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ವಿಚಾರಣೆ ಆರಂಭ ಆಗಿರುವಂತದ್ದು. ಅಂದ್ರೆ ಆರಂಭದಲ್ಲಿ ಅನುಚೇತನ್ ಅವರು ಕೂಡ ಅನುಚೇತ್ ಅವರು ಕೂಡ ಬಂದಿದ್ರು, ಅವರಿಗೆ ಸದ್ಯ ನಿರ್ಗಮನ ಆಗಿರುವಂತದ್ದು. ಹೀಗಾಗಿ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ಈಗ ಸದ್ಯ ವಿಚಾರಣೆ ಆಗ್ತಾ ಇರುವಂತದ್ದು. ಇದಿಷ್ಟೇ ಅಲ್ಲದೆ ಇವತ್ತು ಆ ಒಂದು ಎಸ್ I ಟಿನ ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಮೊಹಂತಿ ಅವರು ಕೂಡ ಆಗಮಿಸುವಂತಹ ಸಾಧ್ಯತೆ ಇರುವಂತದ್ದು. ಅವರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು I B ಕಚೇರಿಯಲ್ಲಿ ಇರುವಂತಹ ಎಸ್ I T ಕಚೇರಿಗೆ ಬಂದು ಅವನ ವಿಚಾರಣೆಯನ್ನು ಕೂಡ ಮುಂದುವರಿಸುವಂತಹ ಸಾಧ್ಯತೆ ಇರುವಂತದ್ದು. ಅಂದ್ರೆ ಆ ನಿನ್ನೆಯಿಂದಲೂ ಕೂಡ ಬಹಳಷ್ಟು ವಿಚಾರಣೆ ಆ ವ್ಯಕ್ತಿಯಿಂದ ಆ ವ್ಯಕ್ತಿಯನ್ನ ಆಗ್ತಾ ಇದೆ. ಹಂತ ಹಂತವಾಗಿ ಆತನನ್ನ ವಿಚಾರಣೆಗೆ ಒಳಪಡಿಸುತ್ತಿದ್ದಾರೆ. ನಿನ್ನೆ ಆತ ಸುಮಾರು ಏನೋ ಹತ್ತು ಐವತ್ತೈದಕ್ಕೆ ಬಂದು ಹನ್ನೊಂದು ಗಂಟೆಗೆ ವಿಚಾರಣೆ ಆರಂಭ ಆಗಿತ್ತು. ಆ ಬಳಿಕ ಏನೋ ಸತತ ಎಂಟು ಗಂಟೆಗಳ ಕಾಲ ನಿರಂತರವಾಗಿ ನಿನ್ನೆ ವಿಚಾರಣೆ ನಡೆದಿತ್ತು. ಏಳುವರೆ ಸುಮಾರಿಗೆ ಆತ ಇಲ್ಲಿಂದ ನಿರ್ಗಮಿಸಿದ. ಮತ್ತೆ ಇವತ್ತು ವಿಚಾರಣೆಗೆ ಹಾಜರಾಗಿರುವಂತದ್ದು. ಇವತ್ತು ಕೂಡ ಆತನನ್ನ ಮತ್ತಷ್ಟು ವಿಚಾರಣೆ ಮಾಡುವಂತಹ ಸಾಧ್ಯತೆ ಇರುವಂತದ್ದು. ಹೀಗಾಗಿ ಆತ ವಿಚಾರಣೆಗಾಗಿ ಇವತ್ತು ಆಗಮಿಸಿದ್ದಾನೆ. ಆತನ ಜೊತೆ ಮೂವರು ವಕೀಲರು, ಅಂದ್ರೆ ನಿನ್ನೆ ಇಬ್ರು ವಕೀಲರು ಇದ್ರು, ಇವತ್ತು ಮೂವರು ವಕೀಲರು ಆತನ ಜೊತೆ ಬಂದಿರುವಂತದ್ದು. ಆತ ನಿನ್ನೆ ಹೇಗೆ ಬಂದಿದ್ದ ಅಂದ್ರೆ ಮುಖಕ್ಕೆ ಮುಸುಕು ಹಾಕಿಕೊಂಡು ಬಂದಿದ್ದ, ಅದೇ ರೀತಿಯಲ್ಲಿ ಇವತ್ತು ಬಂದು ಈ ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಇನ್ನೇನೋ ವಿಚಾರಣೆ ನಡೀತಾ ಇದೆ. ಇನ್ನೇನೋ ಎಸ್ I T ಬೇರೆ ಬೇರೆ ಅಧಿಕಾರಿಗಳು ಕೂಡ ಬಂದು ಆತನನ್ನು ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ. ಅನುಚೇತ್ ಅವರು ಕೂಡ ಇನ್ನೇನೋ ಕೆಲವೇ ಹೊತ್ತಿನಲ್ಲಿ ಬಂದು ಆತನನ್ನು ವಿಚಾರಣೆ ಮಾಡ್ತಾರೆ. ಅಲ್ಲದೆ ಮೊಹಂತಿ ಅವರು ಕೂಡ ಬಂದು ಆತನನ್ನು ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಇದೆ. ಪ್ರತಿದಿನ ಈ ಒಂದು ವಿಚಾರಣೆಗಳು ನಡೀತಾ ಇರುವಂತದ್ದು. ಎಸ್ I ಟಿಯ ಪ್ರಮುಖ ಅಧಿಕಾರಿಯಾದಂತ ಅಂದ್ರೆ ಎಸ್ I ಟಿಯ ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರ ಏನು ಉಸ್ತುವಾರಿಯಲ್ಲಿ ಆ ಒಂದು ಅಂದ್ರೆ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ವಿಚಾರಣೆ ನಡೀತಾ ಇದೆ. ಪ್ರತಿದಿನ ಅವರು ಏನೆಲ್ಲ ವಿಚಾರಣೆ ಆಗುತ್ತೆ ಅನ್ನುವಂತ ಅಪ್ಡೇಟ್ ಗಳನ್ನ ಅವರು ಪ್ರತಿದಿನ ಪಡ್ಕೊಳ್ತಾರೆ. ಅದಕ್ಕೆ ಆ ಒಂದು ಅಪ್ಡೇಟ್ ಗಳನ್ನ ಡಿಜಿ ಡಿಐಜಿ ಅವರಿಗೆ ಒಪ್ಪಿಸ್ತಾರೆ. ಅಂದ್ರೆ ಮೊನ್ನೆ ಗೃಹ ಇಲಾಖೆ ಈ ಒಂದು ಎಸ್ I T formation ಮಾಡಿದ ನಂತರದಲ್ಲಿ ಸೂಚನೆಯನ್ನು ನೀಡಿತ್ತು. ಅಂದ್ರೆ ಪ್ರತಿದಿನ ಈ ಒಂದು ಅಪ್ಡೇಟ್ ಅನ್ನು ಡಿಜಿ ಅವರಿಗೂ ಕೂಡ ನೀಡಬೇಕು ಅಂತ. ಹಾಗಾಗಿ ಆ ಈ ಏನು ಎಸ್ I T ಅಧಿಕಾರಿಗಳಾದಂತಹ ಪ್ರಣವ್ ಏನೋ ಅನುಚೇತ್ ಮತ್ತು ಇವರು ಜಿತೇಂದ್ರ ದಯಾಮ ಅವರು ವಿಚಾರಣೆ ನಡೆಸ್ತಾರೆ. ಅದನ್ನು ಮೊಹಂತಿ ಅವರಿಗೆ ತಿಳಿಸ್ತಾರೆ, ಅವರು ಡಿಜಿ ಅವರಿಗೂ ಕೂಡ ತಿಳಿಸುತ್ತಾ ಇರುವಂತದ್ದು. ಹೀಗೆ ಹಂತ ಹಂತವಾಗಿ ಈ ಒಂದು ವಿಚಾರಣೆ ಸಾಗ್ತಾ ಇರುವಂತದ್ದು. ಪ್ರತಿದಿನದ ಅಪ್ಡೇಟ್ ಗಳನ್ನು ಡಿಜಿ ಅವರಿಗೂ ಕೂಡ ನೀಡ್ತಾರೆ. ಅಂದ್ರೆ ಇದೊಂದು ಸ್ಪೆಷಲ್ ಕೇಸ್ ಆಗಿರುವ ಕಾರಣವಾಗಿ ಇದರ ಅಪ್ಡೇಟ್ ಪ್ರತಿದಿನ ಡಿಜಿ ಅವರಿಗೂ ಕೂಡ ಹೋಗುತ್ತೆ. ಮತ್ತು ಯಾವತ್ತು ಮೊಹಂತಿ ಅವರೇ ಬಂದು ಈ ಒಂದು ವಿಚಾರಣೆಯಲ್ಲಿ ಪಾಲ್ಗೊಳ್ ಅಂದ್ರೆ ವಿಚಾರಣೆ ನಡೆಸ್ತಾರೆ, ಅವರಿಂದ ಹೆಚ್ಚಿನ ವಿಚಾರಣೆ ಆಗುವಂತಹ ಸಾಧ್ಯತೆಗಳು ಇರುವಂತದ್ದು. ಅಂದ್ರೆ ನಿನ್ನೆ ಅವನ ವೈಯಕ್ತಿಕ ಮತ್ತು ಪ್ರಕರಣಕ್ಕೆ ಸಂಬಂಧಿಸಿದ ಒಂದಷ್ಟು ಪ್ರಶ್ನಾವಳಿಗಳಿತ್ತು, ಅದಕ್ಕೂ ಕೂಡ ಆತ ಒಂದಷ್ಟು ಉತ್ತರಿಸಿದ್ದಾನೆ. ನಿನ್ನೆ ಯಾವುದೇ ರೀತಿಯಂತಹ ಗೊಂದಲ ಕಾರ್ಯಾದಂತಹ ಪ್ರಶ್ನೆಗಳಿಗೆ ಉತ್ತರ ನೀಡಲಿಲ್ಲ ಅಂತ ಹೇಳಾಗ್ತಿದೆ. ಜೊತೆಗೆ ಆತನಿಗೆ ಒಂದು ನಕ್ಷೆಯನ್ನು ತೋರಿಸಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಅಂದ್ರೆ ಧರ್ಮಸ್ಥಳದಲ್ಲಿ ಇರುವಂತಹ ಗುಡ್ಡ ಪ್ರದೇಶದ ನಕ್ಷೆಯನ್ನು ಕೂಡ ಆತನಿಗೆ ತೋರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಆ ಒಂದು ನಕ್ಷೆಯ ಪ್ರಕಾರವಾಗಿ ಆತ ಯಾವುದೇ ರೀತಿ ಅಂತಂದ್ರೆ ಆ ಆ ಒಂದು ರ್ಯಾಂಡಮ್ ಆಗಿ ಇಲ್ಲಿ ಹೂತಿದ್ದಾನೆ ಅಂತ ಹೇಳಿದ್ದಾನೆ ಹೊರತು ನಿಖರವಾಗಿ ಇದೇ ಪ್ರದೇಶದಲ್ಲಿ ಅಂದ್ರೆ ಇದೇ ಸ್ಥಳದಲ್ಲಿ ಆ ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತ ಅವನು ಮಾಹಿತಿಯನ್ನು ಬಿಟ್ಟು ಕೊಡ್ಲಿಲ್ಲ. ಅಂದ್ರೆ ಮಾಹಿತಿ ಮತ್ತೆ ಸೋರಿಕೆ ಆಗ್ಬಹುದು ಅನ್ನುವಂತ ದೃಷ್ಟಿಯಲ್ಲಿ ಆತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿರುವಂತದ್ದು ಮತ್ತು ಆತನಿಗೆ ವಕೀಲರ ನಿರ್ದೇಶನ ಕೂಡ ಅದೇ ಇರುವಂತದ್ದು. ಅಂದ್ರೆ ನಿಖರವಾಗಿ ಅಂದ್ರೆ ರ್ಯಾಂಡಮ್ ಆಗಿ ಈ ಒಂದು ಪ್ರದೇಶದಲ್ಲಿ ಇದೆ ಅಂತ ಹೇಳ್ಬೋದು, ಆದ್ರೆ ನಿಖರವಾಗಿ ಇದೇ ಪ್ರದೇಶದಲ್ಲಿ ಇದೇ ಸ್ಥಳದಲ್ಲಿ ಆತನನ್ನು ಹೂತು ಹಾಕಿದ್ರಂತೆ ಹೇಳು ಹೇಳುವುದಿಲ್ಲ ಅಂತ ಹೇಳಿರುವಂತದ್ದು. ಮತ್ತು ಆ ಒಂದು ನಿಖರವಾದಂತಹ ಪ್ರದೇಶ ಏನಿದೆ ಅದನ್ನು ಕಳೆ ಬರುವ ತೆಗೆಯುವ ಸಂದರ್ಭದಲ್ಲಿ ಆತ ತಿಳಿಸ್ತೇನೆ ಅಂತ ನಿನ್ನೆ ಅಧಿಕಾರಿಗಳಿಗೂ ತಿಳಿಸಿದ್ದೇನೆ ಅಂತ ತಿಳಿಸಿದ್ದಾನೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಸಾಕಷ್ಟು ಪ್ರಶ್ನೆಗಳು ಆತನನ್ನ ಆತನಿಗೆ ನಿನ್ನೆ ಕೇಳಲಾಗಿರುವಂತದ್ದು. ಆದ್ರೆ ಸ್ಪಷ್ಟವಾಗಿ ಉತ್ತರ ಗೊತ್ತಿರುವಂತಹ ಪ್ರಶ್ನೆಗೆ ಮಾತ್ರ ಆತ ಉತ್ತರ ನೀಡಿರುವಂತದ್ದು.
Okay
ಒಂದಷ್ಟು ಗೊಂದಲಕಾರಿಯಾದಂತಹ ಪ್ರಶ್ನೆಗಳಿಗೆ ಮೌನದಿಂದಲೇ ಇದ್ದಿರುವಂತಹ ಸಾಧ್ಯತೆ ಇದೆ. ಅಂದ್ರೆ ಆತ ಮೌನದಿಂದಲೇ ಆ ಒಂದು ಪ್ರಶ್ನೆಗಳಿಗೆ ಉತ್ತರ ಮೌನವಾಗಿಯೇ ಇದ್ದ ಅಂತ ಕೂಡ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಒಟ್ಟಿನಲ್ಲಿ ಯಾವತ್ತೂ ಕೂಡ ಅವನ ವಿಚಾರಣೆ ಸಾಗ್ತಾ ಇರುವಂತದ್ದು. ಇವತ್ತು ಯಾವತ್ತೂ ಕೂಡ ನಿನ್ನೆ ಇಲ್ಲಿಯೇ ಅಂದ್ರೆ ಮಲ್ಲಿಕಟ್ಟೆಯಲ್ಲಿ I B ಅಲ್ಲಿ ಇರುವಂತಹ ಎಸ್ I T ಕಚೇರಿಯಲ್ಲಿ ಸತತ ಎಂಟು ಗಂಟೆಗಳ ವಿಚಾರಣೆ ನಡೆದಿತ್ತು.
okay
ಯಾವತ್ತೂ ಕೂಡ ಅಲ್ಲೇ ವಿಚಾರಣೆ ವಿಚಾರಣೆಗೆ ಆತ ಹಾಜರಾಗಿರುವಂತದ್ದು. ಇನ್ನು ವಿಚಾರಣೆ ಈಗಾಗಲೇ ನಡೀತಾ ಇರುವಂತದ್ದು. ಸದ್ಯ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ವಿಚಾರಣೆ ಆಗ್ತಾ ಇದೆ. ಇನ್ನೇನು ಅನುಚೇತ್ ಅವರು ಕೂಡ ವಿಚಾರಣೆಗೆ ಬರ್ತಾರೆ, ಅವರಿಂದಲೂ ಕೂಡ ವಿಚಾರಣೆ ಆಗುತ್ತೆ.
okay ಆ ನಿಗೂಢ ವ್ಯಕ್ತಿಯನ್ನ ಇನ್ನಷ್ಟು ವಿಚಾರಣೆ ಮಾಡಿದ್ದೆ ಆದ್ರೆ ಆತ ಹೇಳುವಂತಹ ಮಾಹಿತಿಯ ಆಧಾರದ ಮೇಲೆ ಇಡೀ ಈ ಪ್ರಕರಣ ನಿಂತಿರೋದ್ರಿಂದಾಗಿ, ಇಡೀ ಈ ಪ್ರಕರಣದ ತಿಳು ತಿರುಳಿರೋದೇ ಆ ವ್ಯಕ್ತಿಯ ಹೇಳಿಕೆಯ ಮೇಲೆ ಇರೋದ್ರಿಂದಾಗಿ ಇವತ್ತು ಆತನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಇವತ್ತು SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರು ಆಗಮಿಸ್ತಾರೆ ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. SIT ಮುಖ್ಯಸ್ಥ Pranav Mohanty pin to pin ತನಿಖಾ ವರದಿಯನ್ನ ಡಿಜಿಐಜಿಪಿಗೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಮಂಗಳೂರಿಗೆ SIT ಮುಖ್ಯಸ್ಥರು ಆಗಮಿಸ್ತಾರೆ. ಖುದ್ದು ಮೊಹಂತಿಯಿಂದ ನಿಗೂಢ ವ್ಯಕ್ತಿಯ ವಿಚಾರಣೆ ಇವತ್ತು ನಡೆಯುತ್ತೆ. ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ SIT ಕಚೇರಿ. ಕೆಲವೇ ಕ್ಷಣಗಳಲ್ಲಿ SIT ಕಚೇರಿಗೆ ಮೊಹಾಂತಿ ಆಗಮಿಸ್ತಾರೆ. ಅನುಚೇತರಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಪ್ರಣವ್ ಮೊಹಾಂತಿ. ಕೆಲವೇ ಹೊತ್ತಿನಲ್ಲಿ ಅವರು ಆಗಮಿಸ್ತಾರೆ. ನಿಗೂಢ ವ್ಯಕ್ತಿಯ ವಿಚಾರಣೆ ಇವತ್ತು SIಟಿಯ ಮುಖ್ಯಸ್ಥರಿಂದ ಆಗುತ್ತೆ. ಪ್ರಣವ್ ಮೊಹಂತಿ ಅವರು ಮಾಡ್ತಾರೆ. ಸದ್ಯಕ್ಕಂತೂ ಈ ವ್ಯಕ್ತಿ ಏನ್ ಹೇಳ್ತಾನೆ ಅದರ ಆಧಾರದ ಮೇಲೆ ಈ ತನಿಖೆಯ ದಿಕ್ಕು ನಿಂತಿದೆ. ಇವತ್ತೂ ಕೂಡ ಆತನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಎಲ್ಲೆಲ್ಲಿ ಶವವನ್ನ ಹೂತಿಟ್ಟಿದ್ದಾನೆ ಅನ್ನೋದರ ಬಗ್ಗೆ ಆತ ಮಾಹಿತಿಯನ್ನ ಬಾಯ್ಬಿಟ್ಟ ಅನ್ನೋದಾದ್ರೆ ಅಲ್ಲಿ ಹೋಗಿ ಸರ್ಚ್ ಮಾಡ್ತಾರೆ.
ಅಲ್ಲಿ ಕಳೆ ಬರಹಗಳಿತ್ತು ಅನ್ನೋದಾದ್ರೆ ಯಾರದ್ದು ಅನ್ನೋದನ್ನ ಸರ್ಚ್ ಮಾಡ್ತಾರೆ. ಆ ವ್ಯಾಪ್ತಿಯಲ್ಲಿ ನಡೆದಂತ ಸಾವು, ಕೊಲೆ ಅದೇನೇ ಇದ್ರೂ ಕೂಡ ಅದರ ಒಂದು ಕೇಸ್ ಫೈಲ್ ಇರ್ಬೇಕಲ್ಲ, ಅದನ್ನ ಓಪನ್ ಮಾಡಿ ನೋಡ್ತಾರೆ. ಮಿಸ್ಸಿಂಗ್ ಕೇಸ್ಗಳಿದ್ರೆ ಅದರ ಒಂದು ಜಾಡು ಹಿಡಿದು ಪೊಲೀಸರು ಹೊರಡ್ತಾರೆ, SIT ಅಧಿಕಾರಿಗಳು. ಈ ಆಧಾರದ ಮೇಲೆ ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬಹುದು ಅನ್ನುವಂತ ಲೆಕ್ಕಾಚಾರ ಈಗ ಎಲ್ಲರಲ್ಲಿರೋದು. ದಿನೇಶ್ ಕಾಶಿಪಟ್ನ SIT ಕಚೇರಿಯಿಂದ ನಮ್ಮ ಜೊತೆಲಿ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಪ್ರಣವ್ ಮೊಹಾಂತಿ ಅವರು ಇವತ್ತೇನಾದ್ರೂ ಬಂದ್ರೆ ಆ ನಿಗೂಢ ವ್ಯಕ್ತಿಯನ್ನ ಇವತ್ತು ಅವರು ಕೂಡ ಆ ವಿಚಾರಣೆ ಮಾಡ್ತಾರ? ಆ ವ್ಯಕ್ತಿ ಹೇಳೋದೇನ್ ಹಾಗಾದ್ರೆ? ನಿನ್ನೆ ಎಂಟು ಗಂಟೆ ಆತನನ್ನ ವಿಚಾರಣೆ ಮಾಡಿದಾಗ ಆತ ಏನು ಬಾಯ್ ಬಿಟ್ಟಿದ್ದ? ಈಗ ಪೊಲೀಸರು ಆತನನ್ನ ಯಾವ ಆಯಾಮದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ? ಈ ಹೊತ್ತಿಗೆ ಏನೆಲ್ಲ ವಿವರ ಇದೆ ತಮ್ಮ ಹತ್ರ ದಿನೇಶ್ ಕಾಶಿಪಟ್ನ?
ಏನು ಎರಡನೇ ದಿನದ ವಿಚಾರಣೆಗೆ ಆ ವ್ಯಕ್ತಿ ಯಾವತ್ತೂ ಕೂಡ ಹಾಜರಾಗಿರುವಂತದ್ದು. ನಿನ್ನೆ ಸತತ ಎಂಟು ಗಂಟೆಗಳ ವಿಚಾರಣೆಯಲ್ಲಿ ಆತ ಪಾಲ್ಗೊಂಡಿದ್ದ. ಬಳಿಕ ಏಳು ಗಂಟೆ ಸುಮಾರಿಗೆ ಇಲ್ಲಿಂದ ನಿರ್ಗಮಿಸಿದ. ಇವತ್ತು ಮತ್ತೆ ಹತ್ತು ಕಾಲು ಸುಮಾರಿಗೆ ಆತ ಮಂಗಳೂರಿನ ಐಬಿಯಲ್ಲಿ ಇರುವಂತಹ SIT ಕಚೇರಿಗೆ ಆಗಮಿಸಿ ಈ ಒಂದು ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಆ ಇನ್ನೇನು ವಿಚಾರಣೆ ಆರಂಭ ಆಗುತ್ತೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಇದು ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿ ಇರುವಂತಹ ಏನು SIT ಕಚೇರಿ. ಅಂದ್ರೆ ಈ ಐಬಿ ಅನ್ನು SIT ಕಚೇರಿಯನ್ನಾಗಿ ಮಾಡಿಕೊಳ್ಳಲಾಗಿದೆ. ಇಲ್ಲಿಯೇ ಆ ವ್ಯಕ್ತಿಯ ವಿಚಾರಣೆ ನಡೀಲಿಕ್ಕೆ ಇರುವಂತದ್ದು. ನಿನ್ನೆ ಸತತ ಎಂಟು ಗಂಟೆಗಳ ವಿಚಾರಣೆ ಆಗಿತ್ತು. ಆ ಬಳಿಕ ಆತ ತೆರಳಿದ್ದ. ಇವತ್ತು ಮತ್ತೆ ಹತ್ತು ಕಾಲು ಸುಮಾರಿಗೆ ಆತ ಈ ಒಂದು ಐಬಿಗೆ ಬಂದಿರುವಂತದ್ದು, ವಿಚಾರಣೆಯನ್ನು ಆ ವಿಚಾರಣೆಗೆ ಪಾಲ್ಗೊಂಡಿರುವಂತದ್ದು. ಇವತ್ತು ಈಗ ಸದ್ಯ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ವಿಚಾರಣೆ ಆರಂಭ ಆಗಿರುವಂತದ್ದು. ಅಂದ್ರೆ ಆರಂಭದಲ್ಲಿ ಅನುಚೇತನ್ ಅವರು ಕೂಡ ಅನುಚೇತ್ ಅವರು ಕೂಡ ಬಂದಿದ್ರು, ಅವರಿಗೆ ಸದ್ಯ ನಿರ್ಗಮನ ಆಗಿರುವಂತದ್ದು. ಹೀಗಾಗಿ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ಈಗ ಸದ್ಯ ವಿಚಾರಣೆ ಆಗ್ತಾ ಇರುವಂತದ್ದು. ಇದಿಷ್ಟೇ ಅಲ್ಲದೆ ಇವತ್ತು ಆ ಒಂದು SIT ನ ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಮೊಹಂತಿ ಅವರು ಕೂಡ ಆಗಮಿಸುವಂತಹ ಸಾಧ್ಯತೆ ಇರುವಂತದ್ದು. ಅವರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು I B ಕಚೇರಿಯಲ್ಲಿ ಇರುವಂತಹ SIT ಕಚೇರಿಗೆ ಬಂದು ಅವನ ವಿಚಾರಣೆಯನ್ನು ಕೂಡ ಮುಂದುವರಿಸುವಂತಹ ಸಾಧ್ಯತೆ ಇರುವಂತದ್ದು. ಅಂದ್ರೆ ಆ ನಿನ್ನೆಯಿಂದಲೂ ಕೂಡ ಬಹಳಷ್ಟು ವಿಚಾರಣೆ ಆ ವ್ಯಕ್ತಿಯಿಂದ ಆ ವ್ಯಕ್ತಿಯನ್ನ ಆಗ್ತಾ ಇದೆ. ಹಂತ ಹಂತವಾಗಿ ಆತನನ್ನ ವಿಚಾರಣೆಗೆ ಒಳಪಡಿಸುತ್ತಿದ್ದಾರೆ. ನಿನ್ನೆ ಆತ ಸುಮಾರು ಏನೋ ಹತ್ತು ಐವತ್ತೈದಕ್ಕೆ ಬಂದು ಹನ್ನೊಂದು ಗಂಟೆಗೆ ವಿಚಾರಣೆ ಆರಂಭ ಆಗಿತ್ತು. ಆ ಬಳಿಕ ಏನೋ ಸತತ ಎಂಟು ಗಂಟೆಗಳ ಕಾಲ ನಿರಂತರವಾಗಿ ನಿನ್ನೆ ವಿಚಾರಣೆ ನಡೆದಿತ್ತು. ಏಳುವರೆ ಸುಮಾರಿಗೆ ಆತ ಇಲ್ಲಿಂದ ನಿರ್ಗಮಿಸಿದ. ಮತ್ತೆ ಇವತ್ತು ವಿಚಾರಣೆಗೆ ಹಾಜರಾಗಿರುವಂತದ್ದು. ಇವತ್ತು ಕೂಡ ಆತನನ್ನ ಮತ್ತಷ್ಟು ವಿಚಾರಣೆ ಮಾಡುವಂತಹ ಸಾಧ್ಯತೆ ಇರುವಂತದ್ದು. ಹೀಗಾಗಿ ಆತ ವಿಚಾರಣೆಗಾಗಿ ಇವತ್ತು ಆಗಮಿಸಿದ್ದಾನೆ. ಆತನ ಜೊತೆ ಮೂವರು ವಕೀಲರು, ಅಂದ್ರೆ ನಿನ್ನೆ ಇಬ್ರು ವಕೀಲರು ಇದ್ರು, ಇವತ್ತು ಮೂವರು ವಕೀಲರು ಆತನ ಜೊತೆ ಬಂದಿರುವಂತದ್ದು. ಆತ ನಿನ್ನೆ ಹೇಗೆ ಬಂದಿದ್ದ ಅಂದ್ರೆ ಮುಖಕ್ಕೆ ಮುಸುಕು ಹಾಕಿಕೊಂಡು ಬಂದಿದ್ದ, ಅದೇ ರೀತಿಯಲ್ಲಿ ಇವತ್ತು ಬಂದು ಈ ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಇನ್ನೇನೋ ವಿಚಾರಣೆ ನಡೀತಾ ಇದೆ, ಇನ್ನೇನೋ S I T ಬೇರೆ ಬೇರೆ ಅಧಿಕಾರಿಗಳು ಕೂಡ ಬಂದು ಆತನನ್ನು ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ. ಅನುಚೇತ್ ಅವರು ಕೂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬಂದು ಆತನನ್ನು ವಿಚಾರಣೆ ಮಾಡ್ತಾರೆ. ಅಲ್ಲದೆ ಮೊಹಾಂತಿ ಅವರು ಕೂಡ ಬಂದು ಆತನನ್ನು ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಇದೆ. ಪ್ರತಿದಿನ ಈ ಒಂದು ವಿಚಾರಣೆಗಳು ನಡೀತಾ ಇರುವಂತದ್ದು. ಎಸ್ I ಟಿಯ ಪ್ರಮುಖ ಅಧಿಕಾರಿಯಾದಂತ ಅಂದ್ರೆ ಎಸ್ I ಟಿಯ ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಾಂತಿ ಅವರ ಏನು ಉಸ್ತುವಾರಿಯಲ್ಲಿ ಆ ಒಂದು ಅಂದ್ರೆ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ವಿಚಾರಣೆ ನಡೀತಾ ಇದೆ. ಪ್ರತಿದಿನ ಅವರು ಏನೆಲ್ಲ ವಿಚಾರಣೆ ಆಗುತ್ತೆ ಅನ್ನುವಂತ ಅಪ್ಡೇಟ್ ಗಳನ್ನ ಅವರು ಪ್ರತಿದಿನ ಪಡ್ಕೊಳ್ತಾರೆ. ಆ ಬಳಿಕ ಆ ಒಂದು ಅಪ್ಡೇಟ್ ಗಳನ್ನ ಡಿಜಿ ಡಿಐಜಿ ಅವರಿಗೆ ಒಪ್ಪಿಸ್ತಾರೆ. ಅಂದ್ರೆ ಮೊನ್ನೆ ಗೃಹ ಇಲಾಖೆ ಈ ಒಂದು S I T formation ಮಾಡಿದ ನಂತರದಲ್ಲಿ ಸೂಚನೆಯನ್ನು ನೀಡಿತ್ತು. ಅಂದ್ರೆ ಪ್ರತಿದಿನ ಈ ಒಂದು ಅಪ್ಡೇಟ್ ಅನ್ನು ಡಿಜಿ ಅವರಿಗೂ ಕೂಡ ನೀಡಬೇಕಂತ. ಹಾಗಾಗಿ ಆ ಏನು ಎಸ್ I T ಅಧಿಕಾರಿಗಳಾದಂತಹ ಪ್ರಣವ್ ಏನೋ ಅನುಚೇತ್ ಮತ್ತು ಇವರು ಜಿತೇಂದ್ರ ದಯಾಮ ಅವರು ವಿಚಾರಣೆ ನಡೆಸ್ತಾರೆ. ಅದನ್ನು ಮೊಹಾಂತಿ ಅವರಿಗೆ ತಿಳಿಸ್ತಾರೆ, ಅವರು ಡಿಜಿ ಅವರಿಗೂ ಕೂಡ ತಿಳಿಸುತ್ತಾ ಇರುವಂತದ್ದು. ಹೀಗೆ ಹಂತ ಹಂತವಾಗಿ ಈ ಒಂದು ವಿಚಾರಣೆ ಸಾಗ್ತಾ ಇರುವಂತದ್ದು. ಪ್ರತಿದಿನದ ಅಪ್ಡೇಟ್ ಗಳನ್ನು ಡಿಜಿ ಅವರಿಗೂ ಕೂಡ ನೀಡ್ತಾರೆ. ಅಂದ್ರೆ ಇದೊಂದು ಸ್ಪೆಷಲ್ ಕೇಸ್ ಆಗಿರುವ ಕಾರಣವಾಗಿ ಇದರ ಅಪ್ಡೇಟ್ ಪ್ರತಿದಿನ ಡಿಜಿ ಅವರಿಗೂ ಕೂಡ ಹೋಗುತ್ತೆ. ಮತ್ತು ಯಾವತ್ತು ಮೊಹಾಂತಿ ಅವರೇ ಬಂದು ಈ ಒಂದು ವಿಚಾರಣೆಯಲ್ಲಿ ಪಾಲ್ಗೊಳ್ ಅಂದ್ರೆ ವಿಚಾರಣೆ ನಡೆಸ್ತಾರೆ, ಅವರಿಂದ ಹೆಚ್ಚಿನ ವಿಚಾರಣೆ ಆಗುವಂತಹ ಸಾಧ್ಯತೆಗಳು ಇರುವಂತದ್ದು. ಅಂದ್ರೆ ನಿನ್ನೆ ಅವನ ವೈಯಕ್ತಿಕ ಮತ್ತು ಪ್ರಕರಣಕ್ಕೆ ಸಂಬಂಧಿಸಿದ ಒಂದಷ್ಟು ಪ್ರಶ್ನಾವಳಿಗಳಿತ್ತು, ಅದಕ್ಕೂ ಕೂಡ ಆತ ಒಂದಷ್ಟು ಉತ್ತರಿಸಿದ್ದಾನೆ. ನಿನ್ನೆ ಯಾವುದೇ ರೀತಿಯಂತಹ ಗೊಂದಲ ಕಾರ್ಯಾದಂತಹ ಪ್ರಶ್ನೆಗಳಿಗೆ ಉತ್ತರ ನೀಡಲಿಲ್ಲ ಅಂತ ಹೇಳಾಗ್ತಿದೆ. ಜೊತೆಗೆ ಆತನಿಗೆ ಒಂದು ನಕ್ಷೆಯನ್ನು ತೋರಿಸಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಅಂದ್ರೆ ಧರ್ಮಸ್ಥಳದಲ್ಲಿ ಇರುವಂತಹ ಗುಡ್ಡ ಪ್ರದೇಶದ ನಕ್ಷೆಯನ್ನು ಕೂಡ ಆತನಿಗೆ ತೋರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಆ ಒಂದು ನಕ್ಷೆಯ ಪ್ರಕಾರವಾಗಿ ಆತ ಯಾವುದೇ ರೀತಿ ಅಂತಂದ್ರೆ ಆ ಒಂದು ರ್ಯಾಂಡಮ್ ಆಗಿ ಇಲ್ಲಿ ಹೂತಿದ್ದಾನೆ ಅಂತ ಹೇಳಿದ್ದಾನೆ ಹೊರತು ನಿಖರವಾಗಿ ಇದೇ ಪ್ರದೇಶದಲ್ಲಿ ಅಂದ್ರೆ ಇದೇ ಸ್ಥಳದಲ್ಲಿ ಆ ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತ ಅವನು ಮಾಹಿತಿಯನ್ನು ಬಿಟ್ಟು ಕೊಡ್ಲಿಲ್ಲ. ಅಂದ್ರೆ ಮಾಹಿತಿ ಮತ್ತೆ ಸೋರಿಕೆ ಆಗ್ಬಹುದು ಅನ್ನುವಂತ ದೃಷ್ಟಿಯಲ್ಲಿ ಆತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿರುವಂತದ್ದು. ಮತ್ತು ಆತನಿಗೆ ವಕೀಲರ ನಿರ್ದೇಶನ ಕೂಡ ಅದೇ ಇರುವಂತದ್ದು. ಅಂದ್ರೆ ನಿಖರವಾಗಿ ಅಂದ್ರೆ ರ್ಯಾಂಡಮ್ ಆಗಿ ಈ ಒಂದು ಪ್ರದೇಶದಲ್ಲಿ ಇದೆ ಅಂತ ಹೇಳ್ಬೋದಾದ್ರೆ ನಿಖರವಾಗಿ ಇದೇ ಪ್ರದೇಶದಲ್ಲಿ ಇದೇ ಸ್ಥಳದಲ್ಲಿ ಆತನನ್ನು ಹೂತು ಹಾಕಿದ್ರಂತೆ ಹೇಳು ಹೇಳುವುದಿಲ್ಲ ಅಂತ ಹೇಳಿರುವಂತದ್ದು. ಮತ್ತು ಆ ಒಂದು ನಿಖರವಾದಂತಹ ಪ್ರದೇಶ ಏನಿದೆ ಅದನ್ನು ಕಳೆ ಬರುವ ತೆಗೆಯುವ ಸಂದರ್ಭದಲ್ಲಿ ಆತ ತಿಳಿಸ್ತೇನೆ ಅಂತ ನಿನ್ನೆ ಅಧಿಕಾರಿಗಳಿಗೂ ತಿಳಿಸಿದ್ದೇನೆ ತಿಳಿಸಿದ್ದಾನೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಸಾಕಷ್ಟು ಪ್ರಶ್ನೆಗಳು ಆತನನ್ನ ಆತನಿಗೆ ನಿನ್ನೆ ಕೇಳಲಾಗಿರುವಂತದ್ದು. ಆದ್ರೆ ಸ್ಪಷ್ಟವಾಗಿ ಉತ್ತರ ಗೊತ್ತಿರುವಂತಹ ಪ್ರಶ್ನೆಗೆ ಮಾತ್ರ ಆತ ಉತ್ತರ ನೀಡಿರುವಂತದ್ದು.
Okay
ಒಂದಷ್ಟು ಗೊಂದಲಕಾರಿಯಾದಂತಹ ಪ್ರಶ್ನೆಗಳಿಗೆ ಮೌನದಿಂದಲೇ ಇದ್ದಿರುವಂತಹ ಸಾಧ್ಯತೆ ಇದೆ. ಅಂದ್ರೆ ಆತ ಮೌನದಿಂದಲೇ ಆ ಒಂದು ಪ್ರಶ್ನೆಗಳಿಗೆ ಉತ್ತರ ಮೌನವಾಗಿಯೇ ಇದ್ದ ಅಂತ ಕೂಡ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಒಟ್ಟಿನಲ್ಲಿ ಯಾವತ್ತೂ ಕೂಡ ಅವನ ವಿಚಾರಣೆ ಸಾಗ್ತಾ ಇರುವಂತದ್ದು. ಇವತ್ತು ಯಾವತ್ತೂ ಕೂಡ ನಿನ್ನೆ ಇಲ್ಲಿಯೇ ಅಂದ್ರೆ ಮಲ್ಲಿಕಟ್ಟೆಯಲ್ಲಿ I B ಅಲ್ಲಿ ಇರುವಂತಹ ಎಸ್ I T ಕಚೇರಿಯಲ್ಲಿ ಸತತ ಎಂಟು ಗಂಟೆಗಳ ವಿಚಾರಣೆ ನಡೆದಿತ್ತು.
okay
ಯಾವತ್ತೂ ಕೂಡ ಅಲ್ಲೇ ವಿಚಾರಣೆ ವಿಚಾರಣೆಗೆ ಆತ ಹಾಜರಾಗಿರುವಂತದ್ದು. ಇನ್ನು ವಿಚಾರಣೆ ಈಗಾಗಲೇ ನಡೀತಾ ಇರುವಂತದ್ದು. ಸದ್ಯ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ವಿಚಾರಣೆ ಆಗ್ತಾ ಇದೆ. ಇನ್ನೇನು ಅನುಚೇತ್ ಅವರು ಕೂಡ ವಿಚಾರಣೆಗೆ ಬರ್ತಾರೆ, ಅವರಿಂದಲೂ ಕೂಡ ವಿಚಾರಣೆ ಆಗುತ್ತೆ.
okay.